Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದಂಥ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಗುರುವಾರ ಅಂದ್ರೇ ಎಷ್ಟೋ ಜನಕ್ಕೆ ತುಂಬ ಇಷ್ಟವಾಗಿರುವಂಥ ದಿನ. ಹಾಗೆ ನಮ್ಮ ಕೆಲಸಗಳು ನಮ್ಮ ಮನೆಯಲ್ಲಿ ಹಾಗೂ ನಾವು ಎಲ್ಲೇ ಒಂದು ಕೆಲಸಕ್ಕೆ ಹೊರಗಡೆ ಹೋಗಿದ್ರು ಯಾವುದ್ರಲ್ಲೂ ಏನೂ ಸರಿ ಇಲ್ಲ ಅಂತ ಹೇಳಿದ್ರೆ ತುಂಬ ಈಸಿಯಾಗಿ ಸಿಂಪಲ್ಲಾಗೆ ಗುರುವಾರದ ದಿನಗಳಲ್ಲಿ ಸ್ನೇಹಿತರೆ ನಿಮಗೆ ಗುರುವಿನ ಆಶೀರ್ವಾದಕ್ಕೋಸ್ಕರ ಮಾಡಿಕೊಳ್ಳುವಂಥ ಸಣ್ಣ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ನೀವು ನೋಡಿದಾಗ ಇದು ಇಷ್ಟೇನಾ, ಇಷ್ಟು ಈಸಿನಾ, ಇದು ಮಾಡಿಕೊಂಡ್ರೆ ನಮಗೇನಾದರೂ ವರ್ಕ್ ಆಗುತ್ತಾ ಅನ್ನುವಂಥ ಒಂದು ಡೌಟ್ ಮೂಡಬಹುದು. ಆ ಥರ ಬಂದರೂ ಕೂಡ ನೀವು ಇದನ್ನು ಮಾಡಿ ನೋಡಿ. ನಿಮ್ಮ ಸಾಲಗಳು ಇದ್ದರೂ ಕೂಡ ಆ ಸಾಲವನ್ನು ತೀರಿಸೋದಕ್ಕೆ, ನೆಮ್ಮದಿಯಾಗಿ ಜೀವನವನ್ನು ನಡೆಸೋದಕ್ಕೆ ಈ ಪರಿಹಾರ ಒಳ್ಳೆ ಕೆಲಸ ಮಾಡುತ್ತೆ. ಗುರುಬಲ ಹೆಚ್ಚಾಗಬೇಕು, ಗುರುವಿನ ಆಶೀರ್ವಾದ ಬೇಕು. ಗುರುವಿನ ಒಂದು ಆಶೀರ್ವಾದ ಒಂದು ಸಿಕ್ಕಿಬಿಟ್ರೆ ಎಲ್ಲವೂ ಸಿಕ್ಕದಂಗೆ ನಮಗೆ. ಕೆಲಸ, ದುಡ್ಡು, ಯಶಸ್ಸು ಎಲ್ಲವೂ ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಗೌರವ, ಘನತೆ ಪ್ರತಿಯೊಂದು ಸಿಗುತ್ತೆ ಸ್ನೇಹಿತರೆ. ಇನ್ನು ಕಾರ್ತೀಕ ಮಾಸದ ಗುರುವಾರ ತುಂಬಾ ವಿಶೇಷವಾಗಿರುತ್ತೆ. ಹೆಣ್ಮಕ್ಳಿಗೆ ಒಂದು ಡೌಟ್ ಅನ್ನೋದು ಇರುತ್ತೆ, ಕಾರ್ತೀಕ ಮಾಸದಲ್ಲಿ ದಿನನಿತ್ಯ ಕೂಡ ತಲೆಗೆ ಸ್ನಾನ ಮಾಡಬೇಕಾ ಅನ್ನೋದು. ದಿನನಿತ್ಯ ಕೂಡ ತಲೆಗೆ ಸ್ನಾನ ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ ಸ್ನೇಹಿತರೆ, ನೆನಪಲ್ಲಿಟ್ಕೊಳ್ಳಿ. ಯಾಕಂದರೆ ಆರೋಗ್ಯ ದೃಷ್ಟಿಯಿಂದ ಕೂಡ ನೀವು ನೋಡ್ಕೊಳ್ಬೇಕಾಗುತ್ತೆ. ಹೆಣ್ಣು ಮಕ್ಕಳಿಗೆ ಯಾವಾಗಲೂ ಅಷ್ಟೇ, ನಾವು ನಿತ್ಯದ ಪೂಜೆ ಮಾಡಬೇಕಂದ್ರೂ ತಲೆಗೆ ಸ್ನಾನ ಮಾಡದೇ ಇದ್ರೂ ಆರಾಮಾಗಿ ನಾವು ಭಕ್ತಿಯಿಂದ ಮಾಡಿಕೊಳ್ಬಹುದು ಪೂಜೆಯನ್ನು. ಏಕೆಂದರೆ ಬರೀ ಮೈಗೆ ಸ್ನಾನ ಮಾಡಿಕೊಂಡು ತುಂಬ ಜನ ಒಂದು ಮೈಂಡ್ ಸೆಟ್ಟಲ್ಲಿರ್ತಾರೆ, ತಲೆಗೆ ಸ್ನಾನ ಮಾಡಿದ್ರೆ ಮಾತ್ರನೇ ನಾವು ದೇವ್ರ ಮನೆ ಒಳಗಡೆ ಹೋಗಬೇಕು ಆ ರೀತಿ. ಆ ಥರ ಇಲ್ಲ, ಭಕ್ತಿ ಅನ್ನೋದನ್ನು ಇಟ್ಕೊಂಡು ನಾವು ಮಾಡ್ಕೊಳ್ಬೇಕಾಗುತ್ತೆ. ಭಕ್ತಿನೇ ಇಲ್ಲದೆ ಇದ್ದರೆ ಏನು ಮಾಡಿದ್ರೂ ಕೂಡ ಯಾವುದು ಕೂಡ ವರ್ಕ್ ಆಗೋದಿಲ್ಲ. ಅರಿಶಿಣದ ಪರಿಹಾರ ಮಾತ್ರ ಈ ಪರಿಹಾರದಿಂದ ನೀವು ಇಷ್ಟಪಟ್ಟಿರುವಂಥವರಾಗಿರಬಹುದು ಅಥವಾ ನಿಮ್ಮ ಮನೆಯಲ್ಲೇ ಹೊರಗಡೆ ಯಾರೇ ಇರಬಹುದು, ಅವರನ್ನು ಮತ್ತೆ ಯಾವುದೇ ಸಂಬಂಧದಲ್ಲಾಗಿರಬಹುದು, ಅವರನ್ನು ಮತ್ತೆ ನಿಮ್ಮ ಕಡೆ ವಾಪಸ್ ಕರ್ಕೊಂಡು ಬರೋದಕ್ಕೆ, ದುಡ್ಡು ಕಳ್ಕೊಂಡಿದ್ರೆ ವಾಪಸ್ ಪಡ್ಕೊಳ್ಳೋದಕ್ಕೆ ಇದು ಕೆಲಸ ಮಾಡುತ್ತೆ. ತುಂಬಾ ಒಳ್ಳೆ ರಿಸಲ್ಟನ್ನು ಕೊಡುವಂಥದ್ದು. ಎಷ್ಟೋ ಜನಕ್ಕೆ ಒಂದು ಭೂಮಿಯ ತಗಾದೆಗಳು ಇರುತ್ತೆ, ಕೋರ್ಟು ಕೇಸು ಕಚೇರಿ, ದುಡ್ಡು ಸಾಲ ಮಾಡಿ ನಾವು ಅಲೀತಾ ಇದ್ದೀವಿ, ನಮ್ಮ ಆಸ್ತಿ ನಾವು ಪಡ್ಕೊಳ್ಳೋದಕ್ಕೂ ಕೂಡ ಸರಿಯಾದಂಥ ಒಂದು ಸಮಯ ಯಾಕೋ ಬರ್ತಾ ಇಲ್ಲ ನಮಗೆ. ಅವರು ಎಲ್ಲರೂ ಕೂಡ ಗುರುಬಲ ಬಂದರೆ ನಿಮಗೆ ಇದೆಲ್ಲವೂ ಸಿಗುತ್ತೆ. ಮಾಡ್ಕೊಂಡು ನೋಡಿ. ಫಸ್ಟು ಒಂದು ಗಾಜಿನ ಲೋಟದಲ್ಲಿ ನೀರನ್ನು ತಗೊಂಡು ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ರಹಸ್ಯವಾಗಿ ಮಾಡಿಕೊಳ್ಬೇಕು. ಏಕೆಂದರೆ ನಾವು ರಹಸ್ಯವಾಗಿ ಮಾಡ್ಕೊಳ್ಳದೆ ಇದ್ದಾಗ ಏನಾಗುತ್ತೆ ಅಂದರೆ, ಬಹಿರಂಗವಾಗಿ ಮಾಡಿಕೊಂಡಾಗ ಮನುಷ್ಯರ ಕಣ್ಣು ದೃಷ್ಟಿ ಅನ್ನೋದು ತುಂಬ ಕೆಟ್ಟದಾಗಿರುತ್ತೆ. ಮನಸ್ಸಲ್ಲಿ ಕೆಟ್ಟ ಆಲೋಚನೆಗಳು ಅನ್ನೋದು ಜಾಸ್ತಿ ಓಡ್ತಾ ಇರುತ್ತೆ. ಅಂದರೆ ನಮಗೆ ನಾವೇ ಕೆಲವೊಂದು ಸಾರಿ ಹಠಾತ್ತಾಗಿ ಏನಾದರೂ ನಮ್ಮ ಶಕ್ತಿ ಮೀರಿ ಏನಾದರೂ ದುಡ್ಡು ಸಿಕ್ತು ಅಂದ್ಕೊಳ್ಳಿ, ವಾವ್ ಇಷ್ಟು ಬಂದ್ಬಿಡ್ತಾ ಅಂತೇನಾದರೂ ಅಂದ್ಕೊಂಡ್ಬಿಟ್ರೆ ಸಾಕು, ಅಲ್ಲಿ ಏನೋ ಒಂದಾಗುತ್ತೆ. ಅಷ್ಟು ನಮಗೆ ನಾವೇ ಒಂದು ಕೆಡುಕನ್ನು ಬಯಸ್ಕೊಳ್ಳುವಂಥ ಒಂದು ಸಮಯ ಕೂಡ ನಮ್ಗೆ ಗೊತ್ತಾಗೋದಿಲ್ಲ. ಆ ಥರ ಇರಬೇಕಾದ್ರೆ ನಮ್ಮ ಅಕ್ಕಪಕ್ಕದಲ್ಲಿರಬಹುದು, ನಮ್ಮ ಸ್ವಂತದವರೇ ಇರಬಹುದು, ಇನ್ನು ಎಷ್ಟು ನೋಡ್ತಾರೆ, ಯಾವ ರೀತಿ ನಮ್ಮ ಬಗ್ಗೆ ಆಲೋಚನೆ ಇರುತ್ತೆ ಯೋಚನೆ ಮಾಡಿ. ಅದಕ್ಕೆ ಒಂದು ಸಾರಿ ಇದನ್ನು ರಹಸ್ಯವಾಗಿ ಮಾಡ್ಕೊಂಡು ನೋಡಿ. ಗಾಜಿನ ಲೋಟದಲ್ಲಿ ಒಂದು ಸ್ಪೂನಷ್ಟು ಅರಿಶಿಣವನ್ನು ಹಾಕಿ ಹಾಕ್ಬಿಟ್ಟು ಅರಿಶಿಣದ ನೀರು ನಮಗೆ ರೆಡಿಯಾಗುತ್ತೆ. ದಾಸವಾಳದ ಹೂವು ಮಹಾಲಕ್ಷ್ಮಿ ನೆಲೆಸಿರುವಂಥದ್ದು. ದಾಸವಾಳದ ಗಿಡ ಯಾರ ಮನೆ ಹತ್ರ ಇರುತ್ತೋ ಅವರಿಗೆ ಭೂದೇವಿ ಲಕ್ಷ್ಮೀ ಮಾತೆಯ ಅನುಗ್ರಹ ಅನ್ನೋದು ಸಿಗುತ್ತೆ. ಶ್ರೀ ಮಹಾಲಕ್ಷ್ಮಿಗೆ ತುಂಬ ಇಷ್ಟವಾಗಿರುವಂಥದ್ದು. ಈ ಹೂವನ್ನು ನಾವು ಇಟ್ಟು ಆ ತಾಯಿಗೆ ಪೂಜೆ ಮಾಡೋದ್ರಿಂದ ಕೂಡ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಆ ರೀತಿ ಇರಬೇಕಾದ್ರೆ ಒಂದು ಹೂವನ್ನು ತಗೊಳ್ಳಿ, ಒಂದು ಎರಡು ನೀವು ನಿಮ್ಮ ಇಷ್ಟ ಸ್ನೇಹಿತರೆ. ತಗೊಂಡಿದ್ದೆ ಇದನ್ನು ಅರಿಶಿಣದ ನೀರು ನಾವು ತುಂಬಿಸಿಟ್ಕೊಂಡಿರ್ತೀವಲ್ವ, ಅದ್ರ ಒಳಗಡೆ ಈ ಹೂವನ್ನು ಹಾಕಬೇಕು. ಹಾಕ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಬೇಕು, ನಮಗಿರುವಂಥ ಈ ರೀತಿ ಸಾಲದ ಸಮಸ್ಯೆಗಳೆಲ್ಲವೂ ಕೂಡ ದೂರ ಆಗಬೇಕು ಅಂತಂದ್ಬಿಟ್ಟು ಆ ಗ್ಲಾಸನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಅದಕ್ಕೆ ಗಟ್ಟಿಯಾಗಿ ನಿಮ್ಮ ಇಷ್ಟ ದೇವರನ್ನು ಹೇಳ್ಕೊಳ್ತಾ ಪ್ರಾರ್ಥನೆ ಮಾಡಬೇಕು. ಆ ನೆಗೆಟಿವ್ ಎಲ್ಲನೂ ಕೂಡ ಹೇಳ್ಕೊಳ್ಬಿಡುತ್ತೆ ಒಂದೇ ಸಾರಿ. ನಮಗಿರುವಂಥ ಸಮಸ್ಯೆಗಳನ್ನು ದೂರ ಮಾಡೋದಕ್ಕೆ ಈ ಅರಿಶಿಣದ ನೀರು, ದಾಸವಾಳದ ಹೂವು ಎರಡೂ ಕೂಡ ಕೆಲಸ ಮಾಡುತ್ತೆ. ಈ ಪರಿಹಾರವನ್ನು ನೀವು ಮಾಡಿಕೊಂಡಾದಮೇಲೆ ಈ ಲೋಟದಲ್ಲಿ ನೀವು ಹೂವನ್ನು ಹಾಕಿಟ್ಟಿರ್ತೀರಲ್ವ, ಅದನ್ನು ದೇವ್ರ ಮನೆಯಲ್ಲಾದರೆ ದೇವ್ರ ಮನೆಯಲ್ಲೇ ಇಡಿ, ಇಲ್ಲಾಂದರೆ ಮತ್ತೆ ಮತ್ತೆ ತೆಗೆಯದೇ ಇರುವ ರೀತಿ ಒಂದು ಜಾಗದಲ್ಲಿ ರಾತ್ರಿ ಮಾಡ್ಕೊಂಡು ಬಿಟ್ಟಿದ್ದೆ ಇಡಿ. ಒಂದು ಹತ್ತು ನಿಮಿಷ ಸ್ನೇಹಿತರೆ. ಹತ್ತು ನಿಮಿಷ ಆದಮೇಲೆ ಅದನ್ನು ಸೀದಾ ನೀವು ತಗೊಂಡೋಗ್ಬಿಟ್ಟಿದ್ದೆ, ಹೊರಗಡೆ ನಿಂತ್ಕೊಂಡಿದ್ದೆ, ನಿಮಗೆ ನೀವು ದೃಷ್ಟಿಯನ್ನು ಆ ಲೋಟವನ್ನು ಸುತ್ತಕೊಳ್ಬೇಕು. ಈ ರೀತಿ ಏಳು ಸಾರಿ ಸುತ್ತಬಿಟ್ಟು ತಗೊಂಡೋಗ್ಬಿಟ್ಟಿದ್ದೆ ಎಲ್ಲಾದರೂ ಗಿಡಗಳ ಹತ್ರ ಚೆಲ್ಲಿಬಿಡಿ. ನಿಮ್ಮ ಮನೆ ಹತ್ರ ಇರುವಂಥ ಗಿಡಗಳಿಗೆ ಚೆಲ್ಲೋದಕ್ಕೆ ಹೋಗ್ಬಿಡಿ, ಬೇರೆ ಕಡೆ ಇರುವಂಥದ್ದಕ್ಕೆ ಚೆಲ್ಲಿಬಿಡಿ. ಈ ಥರ ಚೆಲ್ಲಿಬಿಟ್ಟು ನೋಡಿ ಬಂದು ಕೈ ಕಾಲು ಮುಖ ತೊಳ್ಕೊಂಡು ಆ ಎಲ್ಲ ಹೇಳ್ಕೊಂಡಿರ್ತೀರ ಅಫರ್ಮೇಷನ್ನು ಆ ಲೋಟಕ್ಕೆ. ಆಗ ಒಂದೊಂದೊಂದೊಂದೇ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿಯೋದಕ್ಕೆ ಈ ಒಂದು ಪರಿಹಾರ ಇದರಲ್ಲಿ ಹಾಕಿರುವಂಥ ವಸ್ತುಗಳು ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಈ ರೀತಿ ನೀವು ಕೆಲವು ಗುರುವಾರಗಳು ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.